ಚಿಕ್ಕಮಗಳೂರಿನ ಕೊಪ್ಪ ತಾಲೂಕಿನ ಕೆಸವೆ ಗ್ರಾಮದಲ್ಲಿರುವ ಕಮಂಡಲ ಗಣಪತಿ ದೇವಸ್ಥಾನದ ಬಗ್ಗೆ ನಿಮಗೆ ಗೊತ್ತಾ? ಕುಂಭಮೇಳದಷ್ಟು ಪವಿತ್ರವಾದ ಇತಿಹಾಸ ಹೊಂದಿರುವ ಈ ಜಾಗದ ಬಗ್ಗೆ ಬಹಳಷ್ಟು ಜನಗಳಿಗೆ ಗೊತ್ತೇ ಇಲ್ಲ. ಇಲ್ಲಿ ಹರಿಯೋ ನೀರಿಗೆ ಶನಿ ಗ್ರಹದ ದುಷ್ಪರಿಣಾಮಗಳನ್ನ ನಿವಾರಿಸುವ ಶಕ್ತಿ ಇದೆ ಅಂತ ನಂಬಲಾಗಿದೆ. ಹಾಗೂ ಬ್ರಾಹ್ಮಿ ನದಿಯ ಉಗಮ ಸ್ಥಳ ಕೂಡ ಇದಾಗಿದೆ. ಇದರ ಇತಿಹಾಸ ರೋಮಾಂಚನಕಾರಿಯಾಗಿದೆ. ಶನಿ ದೋಷದ ನಿವಾರಣೆ ಹುಡುಕುತ್ತಿದ್ದ ಪಾರ್ವತಿ ಮಾತೆ ದೇವಾನುದೇವತೆಗಳ ಸಲಹೆಯಂತೆ ಭೂಲೋಕದಲ್ಲಿ ತಪಸ್ಸು ಮಾಡಲು ನಿರ್ಧರಿಸುತ್ತಾರೆ. ಇದಕ್ಕಾಗಿ ಕೆಸವೆ ಕಮಂಡಲ ಗಣಪತಿ ದೇವಸ್ಥಾನದಿಂದ 18 ಕಿಲೋಮೀಟರ್ ದೂರವಿರುವ ಮೃಗವಧೆ ಅನ್ನೋ ಒಂದು ಜಾಗವನ್ನ ಆಯ್ಕೆ ಮಾಡ್ತಾರೆ. ತಪಸ್ಸಿಗೆ ಯಾವುದೇ ವಿಘ್ನಗಳು ಬಾರದಿರಲಿ ಅಂತ ಮೊದಲಿಗೆ ವಿಘ್ನ ನಿವಾರಕ ಗಣೇಶನ ಪ್ರತಿಷ್ಠಾಪನೆಗೆ ಮುಂದಾಗ್ತಾರೆ. ಪಾರ್ವತಿ ಮಾತೆಯ ಈ ನಿರ್ಧಾರದಿಂದ ಸಂತಸಗೊಂಡ ಬ್ರಹ್ಮದೇವ ಪ್ರತ್ಯಕ್ಷಗೊಂಡು ತಮ್ಮ ಕಮಂಡಲದಿಂದ ನೀರನ್ನು ಚಿಮುಕಿಸಿ ಆಶೀರ್ವದಿಸುತ್ತಾರೆ. ಇದೇ ಕಾರಣದಿಂದ ಯಾವ ಜಾಗದಲ್ಲಿ ವಿಘ್ನ ನಿವಾರಕ ಗಣಪತಿಯ ಪ್ರತಿಷ್ಠಾಪನೆ ಆಗಿರುತ್ತೋ ಅದೇ ಜಾಗದಲ್ಲಿ ಬ್ರಾಹ್ಮಿ ನದಿಯ ಉಗಮವಾಗುತ್ತೆ ಹಾಗೂ ಆ ನೀರಿಗೆ ಕಮಂಡಲ ತೀರ್ಥ ಅನ್ನೋ ಹೆಸರು ಬರುತ್ತೆ. ಮಲೆನಾಡಿನ ಸುಂದರವಾದ ನಿಸರ್ಗದ ಮಡಿಲಿನಲ್ಲಿರುವ ಈ ಕಮಂಡಲ ಗಣಪತಿ ಮಂದಿರದಿಂದ ಹರಿಯುವ ನೀರನ್ನ ಪ್ರೋಕ್ಷಿಸಿಕೊಂಡರೆ ಶನಿ ದೋಷ ನಿವಾರಣೆ ಆಗುವುದು ಎಂದು ಭಕ್ತರು ನಂಬಿದ್ದಾರೆ. ನೀವೇನಾದ್ರೂ ಶೃಂಗೇರಿ, ಕೊಪ್ಪ, ಕುಪ್ಪಳ್ಳಿ ಕಡೆ ಹೋಗೋ ತಯಾರಿಲಿದ್ರೆ ಈ ಜಾಗಕ್ಕೆ ತಪ್ಪದೆ ಭೇಟಿ ನೀಡಿ. ಅಲ್ಲಿನ ವಾತಾವರಣ ಮನಸ್ಸಿಗೆ ಖಂಡಿತವಾಗಿ ಶಾಂತಿ ನೀಡುತ್ತೆ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಈ ಜಾಗಕ್ಕೆ ಮೊದಲೇ ಭೇಟಿ ನೀಡಿದ್ರೆ ನಿಮ್ಮ ಅನುಭವವನ್ನ ಕಮೆಂಟ್ ಮಾಡಿ ಹಾಗೂ ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತೇನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. ನಾನು ನಿಮ್ಮ ಆದರ್ಶ್.